ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಇಲಾಖೆಯಲ್ಲಿ ಭ್ರಷ್ಟಾಚಾರದ ದೊಡ್ಡ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಅಂಕಿತಾಧಿಕಾರಿ ಮತ್ತು ಆಹಾರ ಸುರಕ್ಷತಾಧಿಕಾರಿಗಳ ಹುದ್ದೆಗಳಿಗೆ ನಿಯೋಜನೆಯಾದ ಮೂವತ್ತಾರು ಮಂದಿ ವೈದ್ಯರು ಸರ್ಕಾರದ ಖಜಾನೆಯಿಂದ ರೂಪಾಯಿ ಮೂರು ಕೋಟಿ ಐವತ್ತು ಲಕ್ಷ ಹದಿನೆಂಟು ಸಾವಿರದ ಎಂಟುನೂರು ರೂಪಾಯಿ ಹಣವನ್ನು ವಿವಿಧ ಭತ್ಯೆಗಳ ಹೆಸರಿನಲ್ಲಿ ವಂಚಿಸಿದ್ದಾರೆ ಎಂಬ ಗಂಭೀರ ಆರೋಪ ಮಾಹಿತಿ ಹಕ್ಕು ಹೋರಾಟಗಾರ ಭೀಮಪ್ಪ ಗಡಾದ್ ಆರೋಪ ಮಾಡಿದ್ದಾರೆ. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ನಾಗರಿಕ ಸೇವಾ ನಿಯಮಗಳನ್ನು ಉಲ್ಲಂಘಿಸಿದ್ದಲ್ಲದೆ ಕರ್ತವ್ಯ ಲೋಪವೆಸಗಿ ಅಧಿಕಾರ ದುರುಪಯೋಗಪಡಿಸಿಕೊಂಡು ಸರ್ಕಾರದ ಖಜಾನೆಗೆ ಅಪಾರ ಪ್ರಮಾಣದಲ್ಲಿ ನಷ್ಟ ಉಂಟು ಮಾಡಿದ್ರೂ ಕೂಡ ಇವರೆಲ್ಲರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸದೆ ಮತ್ತು ಇಲಾಖೆ ವಿಚಾರಣೆಗೆ ಕೂಡ ಆದೇಶ ಹೊರಡಿಸುವುದನ್ನು ಕೈಬಿಟ್ಟು ಕೇವಲ ಕಾಟಾಚಾರಕ್ಕೆಂಬಂತೆ ಕಾನೂನು ಬಾಹಿರವಾಗಿ ಇವರು ಸೆಳೆದುಕೊಂಡಿರುವ ಹಣವನ್ನು ಇವರ ವೇತನ ಪಿಂಚಣಿಗಳಿಂದ ಕಟಾವು ಮಾಡಿ ಸರ್ಕಾರದ ಖಜಾನೆಗೆ ಜಮಾ ಮಾಡುವಂತೆ ಆದೇಶವೊಂದನ್ನು ಹೊರಡಿಸುವುದರ ಮೂಲಕ ಜೈಲಿಗೆ ಸೇರಿಸಬೇಕಾಗಿದ್ದ ಈ ವೈದ್ಯರನ್ನು ರಕ್ಷಣೆ ಮಾಡಲು ಇಲಾಖೆಯ ಹಿರಿಯ ಅಧಿಕಾರಿಗಳು ಮುಂದಾಗಿರುವ ಕ್ರಮದ ಬಗ್ಗೆ ಸರ್ಕಾರದ ಗಮನ ಸೆಳೆಯಲಾಗಿದೆ ಎಂದರು.
ಸರ್ಕಾರದಲ್ಲೇ ವೈದ್ಯರು ಅಂತ ಹೇಳಿ ನೇಮಕಾತಿ ಆಗ್ತಾರೆ. ನೇಮಕಾತಿ ಆದ ನಂತರ ಕೆಲವರು ಏನ್ ಮಾಡ್ತಾರೋ, ಅಲ್ಲಿಂದ ಆಹಾರ ಮತ್ತು ಸುರಕ್ಷತೆ ಇಲಾಖೆಯಲ್ಲಿ ವೈದ್ಯರ ನೇಮಕ ಆದ ನಂತರ ಆಹಾರ ಮತ್ತು ಸುರಕ್ಷತಾ ಇಲಾಖೆಯಲ್ಲಿ ಇವ್ರಿಗೆ ಒಂದು ಬೇರೆ ಹುದ್ದೆ ಐತದ, ಆ ಹುದ್ದೆ ನೇಮಕ ಮಾಡ್ತಾರೆ. ಕಾರ್ಯಕಾರಿ ಹುದ್ದೆ ಮತ್ತು ಅಂಕಿತ ಅಧಿಕಾರಿ ಅಂತ ಅಲ್ಲಿ ಹುದ್ದೆಗಳು ಅದಾವ. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯಲ್ಲಿ ಅಂಕಿತ ಅಧಿಕಾರಿ ಮತ್ತು ಆಹಾರ ಸುರಕ್ಷಾಧಿಕಾರಿಗಳಿಗೆ ಈ ಹುದ್ದೆಗಳಿಗೆ ಇವ್ರಿಗೆ ಅಲ್ಲಿ ಸೇವೆ ಮಾಡಕ್ಕೆ ಅವಕಾಶ ಕೊಡ್ತಾರೆ. ಅಲ್ಲಿ ಕೊಟ್ಟಾಗ ಇವರು ಇದನ್ನ ತಗೊಳಕ್ ಅವಕಾಶ ಇಲ್ಲ ಅಂತೇಳಿ ಸರ್ಕಾರ ಹೇಳೈತೆ. ಅಲ್ಲಿ ಆಹಾರ ಮತ್ತು ಗು- ಗುಣಮಟ್ಟ ಪ್ರಾಧಿಕಾರದಲ್ಲಿ ನಿಯೋಜನೆ ಮೇಲೆ ಕರ್ತವ್ಯ ನಿರ್ವಹಿಸುತ್ತಿರುವ ವೈದ್ಯಾಧಿಕಾರಿಗಳು ತಮ್ಮ ವೈದ್ಯ ವೃತ್ತಿಗೆ ಅನುಸೂರ ಅನುಸಾರವಾದ ಕರ್ತವ್ಯ ಜವಾಬ್ದಾರಿಯನ್ನು ನಿರ್ವಹಿಸಲವಾದ್ದರಿಂದ ಇವರಿಗೆ ವಿದ್ಯಾರ್ಹತೆ, ತಜ್ಞತೆ, ಕಾರ್ಯ ಸ್ವರೂಪವನ್ನು ಆಧರಿಸಿ ನೀಡಲಾಗುವ ವೈದ್ಯಕೀಯ ಭತ್ಯೆ, ವಿಶೇಷ ಭತ್ಯೆಗೆ ಇವರು ಅರ್ಹರಿರುವುದಿಲ್ಲ. ಅರ್ಹ ಇರುವ ಅಲ್ರಿ, ಅರ್ಹ ಇರುವುದಿಲ್ಲ ಅಂತ ಹೇಳಿ ಕಮಿಷನರ್ ಒಂದು ಆರ್ಡರ್ ಮಾಡ್ರ. ನಿಮ್ಗೆ ಅರ್ಹತೆ ಇಲ್ಲ, ಈ ರೊಕ್ಕ ನೀವು ತೊಗೊಂಡ್ ತೊಗೊಂಡ್ರಿ ಸರ್ಕಾರಕ್ಕೆ ಮರುಪಾವತಿಸಿ ಮಾಡ್ರಿ ಕಮಿಷನರ್ ಒಂದು ಆರ್ಡರ್ ಮಾಡ್ರ. ಅರ್ಹತೆ ಇದ್ರೆ ಅವ್ರೇನು ಮಾಡ್ತಿರ್ಕಿಲ್ಲ. ನನ್ನ ಪ್ರಶ್ನೆ ಏನಿದೆ, ಅರ್ಹತೆ ಇಲ್ಲ, ನೀವು ರೊಕ್ಕ ತುಂಬರತ್ತ ಆರ್ಡರ್ ಮಾಡ್ರಿ, ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಮಾಡ್ಬೇಕತ್ತು. ಈ ಸರ್ಕಾರ ಖಜಾನೆಗೆ ನಷ್ಟ ಮಾಡಿದವ್ರ ಕ್ರಿಮಿನಲ್ ಕೇಸ್ ಮಾಡ್ಬೇಕಂತಿದ್ರ ಅವ್ರ ಮ್ಯಾಗ ನೀವು ಕ್ರಿಮಿನಲ್ ಕೇಸ್ ಯಾಕೆ ಮಾಡಲಿಲ್ಲ?
ಇವರೆಲ್ಲರಿಗೂ ಕಾನೂನು ಬಾಹಿರವಾಗಿ ಭತ್ಯೆಗಳನ್ನು ಮಂಜೂರು ಮಾಡಿದ ಹಿರಿಯ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳದೇ ಇರುವುದು ಮತ್ತು ಸರ್ಕಾರಕ್ಕೆ ಮೋಸ ಮಾಡಿರುವ ಇವರೆಲ್ಲರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸದೇ ಇರುವುದರಿಂದ ಸಾರ್ವಜನಿಕರಲ್ಲಿ ಹಲವಾರು ಅನುಮಾನಗಳು ಉಂಟಾಗುತ್ತಿವೆ ಎಂಬ ವಿಷಯವನ್ನು ಕೂಡ ಸರ್ಕಾರಕ್ಕೆ ಬರೆದ ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ ಎಂದರು. Vinod Kolkar, K M M Kannada news, Belagavi.